Hi friends, welcome back to Vprathu story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ ಐವತ್ಮೂರನೇ ಭಾಗವನ್ನು. ತಡ ಮಾಡದೆ ಕತೆಗೋಗೋಣ. ಎದುರಿಗೆ ಕುಳಿತಿದ್ದ ಪ್ರಣತಿಯ ಮುಖದಲ್ಲಿ ಪ್ರವಹಿಸಿ ಮರೆಯಾಗುತ್ತಿದ್ದ ನಾಚಿಕೆಯ ಅಲೆಗಳನ್ನೇ ಕಣ್ತುಂಬಿಕೊಳ್ಳುತ್ತಿದ್ದ ಗೌತಮ್ ಕೆಂಪಾದ ಆ ಮುಖವನ್ನು ಎದೆಯೊಳಗೆ ಹುದುಗಿಸಿಟ್ಟುಕೊಳ್ಳುವ ಮನಸ್ಸಾಯಿತು. ನಿನ್ನ ಈ ಕಾನ್ಫಿಡೆನ್ಸ್ಗೆ ಕಂಗ್ರಾಟ್ಸ್ ಪ್ರಣತಿ ಎಂದ ಮುಂದೆ ಕುಳಿತವಳನ್ನೇ ನೋಡುತ್ತಾ. ಅದೇನಕ್ಕೋ ಕಂಗ್ರಾಟ್ಸ್? ಪ್ರಣತಿ ತಟ್ಟೆಗೆ ಪೂರಿ ಬಡಿಸುತ್ತಿದ್ದ ರೇಖಾ ಅಚ್ಚರಿಯಿಂದ ಮಗನತ್ತ ತಿರುಗಿ ಕೇಳಿದರು. ಪ್ರಣತಿ ಮೌನವಾಗಿ ಕುಳಿತಿದ್ದಳು. ನಿಮ್ ಸೊಸೆ ಮತ್ತೊಮ್ಮೆ ಅಧಿಕಾರ ಚಲಾಯಿಸ್ತಾ ಇದ್ದಾರೆ ಎಂದ ಅವಳನ್ನೇ ನೋಡುತ್ತಾ. ಅದೇನ್ ಮಾತಾಡ್ತೀಯೋ ನೀನು? ಅವಳೆಲ್ಲ ಅಧಿಕಾರ ಬಿಟ್ಟಿದ್ಲು ಮತ್ತೆ ಚಲಾಯಿಸೋಕೆ? ಪ್ರಣತಿ ಅಪೆರಲ್ಸ್ಗೆ ಅವಳೇ ಸರ್ವಾಧಿಕಾರಿ ಅಲ್ವಾ ಎಂದರು ಮಗನ ಮಾತಿಗೆ. ನಾನು ಅದನ್ನೇ ಹೇಳೋದಮ್ಮ, ಆದ್ರೆ ನಿಮ್ ಸೊಸೆಗೆ ಭಯ ಅಂತೆ ಎಂದ. ಎಂಥದೂ ಇಲ್ಲ. ಸಾಗು ಬೇಡವೆಂದರೂ ರೇಖಾರ ಕೈಯಿಂದ ಪ್ರಣತಿಯ ಪ್ಲೇಟಿಗೆ ಬಂದಿತ್ತು. ಎಷ್ಟೋ ಹೊತ್ತಿನ ಬಳಿಕ ತಲೆ ಎತ್ತಿ ಅವನನ್ನು ನೋಡಿದವಳಿಗೆ ಅವನ ಮುಖದಲ್ಲಿ ನಗು ಚೆಲ್ಲಾಡುತ್ತಿದ್ದುದು ಕಂಡು ಬಂತು. ನಿಮ್ಗೆ ನಗು ತರಿಸುತ್ತಾ ನನ್ ಪರದಾಟ? ಹುಸಿ ಮುನಿಸಲ್ಲಿ ಮುಖ ಊದಿಸಿದಳು ಪ್ರಣತಿ. ಮತ್ತೆ ಇನ್ನೇನು, ಯಾವುದೋ ಸಣ್ಣ ಘಟನೆಗೆ ಎದುರಿ ಇಷ್ಟು ಒಳ್ಳೆ ಅವಕಾಶನ ಬಿಟ್ಕೊಡೋಕೆ ಹೊರಟಿದೀಯಲ್ಲ, ಅದೊಂದು ಆಕ್ಸಿಡೆಂಟ್ ಅಷ್ಟೆ. ಅದಕ್ಕಾಗಿ ಇಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿನ್ ದಾರಿಗೆ ಮುಳ್ಳಾಗಿದ್ದ ಆ ಕ್ರಿಮಿ ಇನ್ನು ನಿನ್ ಹತ್ರನೂ ಸುಳಿಯೋದಿಲ್ಲ. ಎಲ್ಲದಕ್ಕಿಂತ ಮೊದಲಾಗಿ ವಿವೇಕ್ ನಿನ್ ಜೊತೆ ಇರೋವರೆಗೂ ನಿನ್ನನ್ನ ಸೋಲೋಕ್ ಬಿಡೋದಿಲ್ಲ ಅವನು ಎಂದ. ತಪ್ಪಾಗಿ ಅರ್ಥೈಸಿಕೊಂಡಿದ್ದ ವ್ಯಕ್ತಿ ನೀಡುತ್ತಿದ್ದ ಸಾಂತ್ವನ, ಧೈರ್ಯದ ಮಾತುಗಳು ಅವಳಲ್ಲಿ ಆತ್ಮವಿಶ್ವಾಸವನ್ನು ಹುಟ್ಟಿಸುತ್ತಿದ್ದವು. ಅರ್ಜುನ್ ಜೈಲಿಗೆ ಹೋದ ಕೋಪಕ್ಕೆ ದಯಾನಂದ್ ಕಡೆಯಿಂದ ಏನಾದರೂ ಆಪತ್ತು ಜರುಗಬಹುದು ಎಂದು ಎಣಿಸಿದ್ದನು ಗೌತಮ್. ಆದರೆ ತನ್ನ ಅನುಮಾನವನ್ನು ಅವಳ ಮನದಲ್ಲಿ ಬಿತ್ತಿ ಅವಳಿಗೆ ಭಯ ಹುಟ್ಟಿಸುವ ಕೆಲಸವನ್ನು ಎಂದಿಗೂ ಮಾಡಲಾರ. ಇನ್ನೊಂದು ಸ್ವಲ್ಪ ಸೆಕ್ಯೂರಿಟಿ ಟೈಟ್ ಮಾಡಬೇಕು ಎಂದುಕೊಂಡ. Sir, coffee or tea? Sofa ಮೇಲೆ ಕುಳಿತಿದ್ದವನ ಬಳಿ ಬಂದು ಕೇಳಿದಳು ಸುಮಾ. ಎರಡೂ ಬೇಡ. ಮ್ಯಾಗಝಿನ್ ಕೈಯಲ್ಲಿ ಹಿಡಿದವನು ಅದನ್ನೇ ನೋಡುತ್ತಾ ಹೇಳಿದನು. ಯಾಕೆ? ಸೊಂಟದ ಮೇಲೆ ಕೈಯಿಟ್ಟು ಕಣ್ಣು ಕಿರಿದು ಮಾಡಿ ಕೇಳಿದಳು. ಅಂದು ತಾನು ಮಾಡುವ ಅಡುಗೆ ಬಗ್ಗೆ ವಿಮರ್ಶೆ ಮಾಡಿದ್ದು ನೆನಪಾಯಿತು ಅವಳಿಗೆ. ನಾನೇ ಮಾಡೋಣ ಅಂತ. ಪುಟ ತಿರುವಿದ. ನಾನ್ ಮಾಡಿದ್ರೆ ಏನಾಗುತ್ತೆ? ಮೂತಿ ಊದಿಸಿದಳು.
ಮಾಡಿಲ್ಲ ಅಂದ್ರೆ ಏನಾಗುತ್ತೆ ಅಂತ ಕೇಳು ಎಂದ ಮ್ಯಾಗಝಿನ್ ಅನ್ನು ಟೇಬಲ್ ಮೇಲೆ ಹಾಕುತ್ತಾ. ಏನಾಗುತ್ತೆ ಎಂದಳು. ಇವತ್ತು ನಾನು ಪ್ರಣತಿ ಆಫೀಸ್ಗೆ ಹೋಗ್ತಾ ಇದ್ದೀನಿ, ನೀನು ಕೂಡ ಇವತ್ತು ಆಫೀಸಿಗೆ ಹೋಗೋದಿದೆ. ಈಗ ಅಡುಗೆ ಮನೆ ಸೇರಿದ್ರೆ ಬರೋದು ಲೇಟ್ ಆಗಬಹುದು. ಅಷ್ಟರಲ್ಲಿ ಯಾವುದಾದ್ರೂ ಅಸೈನ್ಮೆಂಟ್ ಇದ್ರೆ ಕ್ಲಿಯರ್ ಮಾಡ್ಕೊಂಡ್ರೆ ನಿನಗೆ ಸುಲಭ ಆಗುತ್ತೆ ಅಲ್ವಾ? ಸಿಗೋ ಟೈಮ್ನ ಯುಟಿಲೈಸ್ ಮಾಡ್ಕೊ, ಸುಮ್ಮನೆ ವೇಸ್ಟ್ ಮಾಡಬೇಡ ಎಂದು ಎದ್ದು ನಿಂತನು. ಸರ್, ಟಿಫನ್ ಎಲ್ಲ ಮುಗ್ದಿದೆ, ಫೈವ್ ಮಿನಿಟ್ಸಲ್ಲಿ ಮಾಡೋ ಕಾಫಿ ಟೈಮ್ನ ಯುಟಿಲೈಸ್ ಮಾಡ್ಕೋಬೇಕಾ? ಕೋಪಕ್ಕೆ ಮೂಗು ಕೆಂಪಾಯಿತು ಅವಳದು. ಹೋ, ನೀನಾಗ್ಲೇ ತಿಂಡಿ ಮಾಡ್ಬಿಟ್ಟಾ? ನನಗೆ ಗಮನೇ ಬರಲಿಲ್ಲ. ಮೂಗನ್ನು ಅರಳಿಸಿ ವಾಸನೆಯನ್ನು ಆಘ್ರಾಣಿಸಿದನು. ಇಷ್ಟು ಕಾಡಿಸ್ಬೇಡಿ ಸರ್, ಪಾಪ ನಾನು ಎಂದವಳ ಮುಂದೆ ಬಂದು ನಿಂತವನ ಕಣ್ಣುಗಳು ಅವಳ ಮುಖದಲ್ಲೇ ಸ್ಥಿರವಾಗಿದ್ದವು. ನಿಜಕ್ಕೂ ನಾನಿನ್ನ ಅಷ್ಟು ಕಾಡಿಸ್ತೀನ ಸುಮಾ? ಅವಳ ಕಣ್ಣಲ್ಲಿ ಕಣ್ಣಿಟ್ಟಾಗ ಅರೆಕ್ಷಣ ಅವಳ ಹೃದಯ ತಬ್ಬಿಬ್ಬಾಯಿತು. ಅಷ್ಟು ಹತ್ತಿರಕ್ಕೆ ಮುಖ ತಂದು ನೋಟಕ್ಕೆ ನೋಟ ಬೆಸೆದು ಮಧುರತೆಯೇ ನಾಚುವಂತೆ ಅವನು ಕೇಳಿದ ಧಾಟಿಗೆ ಅವಳ ಹೃದಯದ ಗತಿ ತಪ್ಪಿತ್ತು. ಅವನ ಕಣ್ಣೋಟ ಎದುರಿಸಲು ಸಾಧ್ಯವಾಗದೆ ನೆಲ ನೋಡಿದವಳ ಹೃದಯ ಅವಳಿಗೆ ಕೇಳಿಸುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಈ ವಿವೇಕ್ಗೆ ಏನಾಗುತ್ತೆ ಕೆಲವು ಸಲ, ಕನಿಷ್ಠ ತಾನೊಬ್ಬ ಹೆಣ್ಣು ಅನ್ನೋ ವಿಷಯವನ್ನೇ ಮರ್ತಂತಿರ್ತಾನೆ. ಒಮ್ಮೆ ತೀರ ಗಂಭೀರವಾಗಿ ಕಾಣೋ ಈ ಹುಡುಗ ಮತ್ತೊಮ್ಮೆ ತುಂಟತನಕ್ಕೆ ಪ್ರತಿನಿಧಿ ಅನ್ನೋ ಹಾಗೆ ಆಡ್ತಾನೆ. ಇವನನ್ನ ಅರ್ಥ ಮಾಡ್ಕೊಳ್ಳಲು ಇನ್ನೂ ಅದೆಷ್ಟು ಹೆಣ್ಗಾಡ್ಬೇಕೋ ತಾನು ಮನದಲ್ಲೇ ಅಂದುಕೊಂಡವಳು ಪಿಳಿ ಪಿಳಿ ರೆಪ್ಪೆ ಬಡಿದು ಕೊಂಚ ಹಿಂದೆ ಸರಿದು ನಿಂತಳು. ಹೌದು, ತುಂಬಾ ಸಣ್ಣದಾಗಿ ಉಸುರಿದಳು. ಆ ಮುಖದಲ್ಲಿ ಮೂಡಿದ ಲಜ್ಜೆಯನ್ನು ಕಂಡು ವಿವೇಕ್ ಮುಖದಲ್ಲಿ ನಗು ಅರಳಿತು. ಹೌದಾ, ಇನ್ಮುಂದೆ ಹೀಗೆಲ್ಲ ಮಾಡಲ್ಲ. ಮೊಂಡು ಹಿಡಿದ ಮಗುವಂತೆ ಮುಖ ಮಾಡಿದ. ನಾನ್ ನಿಮ್ಮನ್ನ ಮಾಡಬೇಡಿ ಅಂದಿಲ್ಲ, ಆದ್ರೆ ಸ್ವಲ್ಪ ಗಂಭೀರತೆ ಇರ್ಲಿ ಎಂದಳು. ಹೌದಾ, ಸಾಕಾ ಇಷ್ಟು ಗಂಭೀರತೆ? ದೊಡ್ಡ ಉಸಿರು ಒಳಗೆಳೆದುಕೊಂಡು ಉಮ್ಮಂತ ಮುಖ ಊದಿಸಿ ನಿಂತವನ ನೋಡಿ ನಗು ತಡೆಯಲಾಗಲಿಲ್ಲ ಅವಳಿಗೆ. ನೋಡು, ನಾನು ಸೀರಿಯಸ್ ಆಗಿದ್ರೆ ನೀನು ಈ ತರಹ ನಗ್ಬಹುದಾ? ನಿನ್ಗೊಂದ್ ನ್ಯಾಯ ನನ್ಗೊಂದ್ ನ್ಯಾಯನಾ ಎಂದಾಗ ಅವಳ ನಗು ನಿಂತಿತ್ತು. ಸಾರಿ ಸರ್, ನಿಮ್ಮಿಷ್ಟ ಬಂದಾಗಿರಿ, ನಾನೇನನ್ನು ಕೇಳೋಲ್ಲ ಅವನ ಮಾತು ಕೇಳಿ ಮೆಲ್ಲಗೆ ಹೇಳಿದಳು. ಸರ್ ಹೊರಡೋಣ, ಟೈಮ್ ಆಯಿತು. ಸದಾ ಅವನ ಮುಂದೆ ನಿಂತು ಅವನ ಮಾತುಗಳನ್ನು ಕೇಳುತ್ತಲೇ ಇರಬೇಕು ಅನಿಸುತ್ತಿತ್ತು ಅವಳಿಗೆ. ಆದರೆ ಅದು ಮುಂದೊಮ್ಮೆ ಅವಳಿಗೆ ಮಾರಕವಾಗಬಹುದು. ಅಳಿವಿನಂಚಿನಲ್ಲಿ ಇದ್ದ ಅವಳ ಜೀವನವನ್ನು ಜೋಪಾನವಾಗಿ ಕಾಪಾಡಿಕೊಳ್ಳಬೇಕಾಗಿತ್ತು. ವಿವೇಕ್ ಒಬ್ಬ ಒಳ್ಳೆಯ ಫ್ರೆಂಡ್, ಜೊತೆಗೆ ಉತ್ತಮ ಮಾರ್ಗದರ್ಶಕ. ಅದಕ್ಕೂ ಮುಂದೆ ಯೋಚಿಸಲಾರಳು.
ವಿವೇಕ್ ಓಕೆ ಎಂದು ತನ್ನ ರೂಮಿಗೆ ಹೋದ. ರೇಖಾರ ಮೇಲೆ ದಂಬಾಲು ಬಿದ್ದ ಪ್ರಣತಿ ಗೌತಮ್ ಆಫೀಸಿಗೆ ಹೋಗುವುದನ್ನು ತಪ್ಪಿಸುವುದರಲ್ಲಿ ಯಶಸ್ವಿಯಾಗಿದ್ದಳು. ಇಂದೇಕೋ ಅವನೊಟ್ಟಿಗೆ ಕಾಲ ಕಳೆಯಬೇಕು ಎನಿಸಿತ್ತು ಅವಳಿಗೆ. ಅದೆಷ್ಟೇ ತನ್ನನ್ನು ತನ್ನ ಗಟ್ಟಿ ಮಾಡಿಕೊಳ್ಳುತ್ತಿದ್ದರೂ ಗೌತಮ್ ಹೇಳಿದಂತೆ ಕೆಲಸದಲ್ಲಿ ಮುಂದುವರಿಯಲು ಅವಳಲ್ಲಿದ್ದ ಶಕ್ತಿ ಸಾಲುತ್ತಿರಲಿಲ್ಲ. ಕಣ್ಣ ಮುಂದೆ ಸಾಲು ಸಾಲಾಗಿ ಬಂದು ನಿಲ್ಲುತ್ತಿದ್ದ ಅಪ್ಪ ಮಗ ಅವಳ ಧೈರ್ಯವನ್ನು ಅಡಗಿಸಿಬಿಟ್ಟಿದ್ದರು. ಆದರೆ ಗೌತಮ್ನೊಟ್ಟಿಗೆ ಇದ್ದಾಗ ಅವಳಿಗೆ ಯಾವುದೇ ಭಯದ ಅನುಭವವಾಗುತ್ತಿರಲಿಲ್ಲ. ಬೆನ್ನ ಹಿಂದೆ ಯಾರೋ ಕಾವಲುಗಾರನಂತೆ ಇದ್ದಾನೆ ಎನ್ನುವ ಫೀಲ್ ಕೊಡುತ್ತಿತ್ತು ಅವನ ಒಡನಾಟ. ಇನ್ನೆರಡು ದಿನ ಬಿಟ್ಟು ಮನೆಗೆ ವಾಪಸ್ಸಾಗುವವಳಿದ್ದಳು. ಅಷ್ಟರಲ್ಲಿ ಕಳೆದು ಹೋದ ಅಷ್ಟು ಧೈರ್ಯವನ್ನು ಒಗ್ಗೂಡಿಸಿಕೊಳ್ಳುವ ನಿರ್ಧಾರ ಅವಳದು. ಆದರೆ ಅದಕ್ಕೆ ಗೌತಮ್ ಸಹಾಯ ಬೇಕಾಗಿತ್ತು ಅವಳಿಗೆ. ಗೆಳತಿಯೊಬ್ಬರು ಬಂದಿದ್ದ ಕಾರಣ ರೇಖಾ ಅವರು ಅವಳ ಕೈಗೆ ಸಿಕ್ಕಿರಲಿಲ್ಲ. ಇಡೀ ದಿನ ಒಬ್ಬಂಟಿಯಾಗಿ ಕೂರುವ ಬದಲು ಅವನೊಟ್ಟಿಗೆ ಹೊರಗೆ ಹೋಗುವ ಯೋಜನೆ ಹಾಕಿಕೊಂಡಳು. ರೇಖಾರ ಬಳಿ ಈ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಅವರು ಖುಷಿಯಿಂದ ಒಪ್ಪಿಕೊಂಡಿದ್ದರು. ಹಾಗೆಯೇ ಮಗನನ್ನು ಸಹ ಒಪ್ಪಿಸಿದ್ದರು. ಮಾ, ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಮ್ಮ. ಕ್ಲೈಂಟ್ ಒಬ್ರು ಡೈರೆಕ್ಟ್ ನನ್ನನ್ನೇ ಮೀಟ್ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ತನ್ನ ಅಸಹಾಯಕತೆಯನ್ನು ಅಮ್ಮನ ಮುಂದೆ ತೋಡಿಕೊಂಡಾಗ ರೇಖಾ ತಳ್ಳಿ ಹಾಕಿಬಿಟ್ಟರು. ಅವ್ರು ಬೇಕಾದ್ರೆ ಇನ್ನೊಮ್ಮೆ ಬರ್ತಾರೆ, ಆದ್ರೆ ಈಗಷ್ಟೇ ನಿನ್ನೆಡೆಗೆ ವಾಲ್ತಿರೋ ಪ್ರಣತಿ ಮನ್ಸನ್ನ ಘಾಸಿಗೊಳಿಸ್ಬೇಡ. ಅವಳಾಗೆ ಕೇಳ್ಕೊಂಡಿದ್ದಾಳೆ. ಅತ್ತೆಯಾಗಿ ನಾನು ಯಾವತ್ತಿಗೂ ಅವಳದೇ ಪರ. ಮಗನಾಗಿ ನೀನ್ ನನ್ನ ಮಾತು ಕೇಳ್ಬೇಕಾದ್ದು ನಿನ್ ಕರ್ತವ್ಯ. ಮಾತಿನಲ್ಲೇ ಕಟ್ಟಿ ಹಾಕಿಬಿಟ್ಟಿದ್ದರು. ಕಾರಿನಿಂದ ಇಳಿದವಳು ಅವನಿಗೆ ಕೈ ಬೀಸಿ ಮುಂದಕ್ಕೆ ಸಾಗಿದಳು. ಅವಳು ಆಫೀಸ್ ಗೇಟ್ ದಾಟಿದ್ದನ್ನು ಖಚಿತಪಡಿಸಿಕೊಂಡ ವಿವೇಕ್ ಕಾರನ್ನು ಮುಂದಕ್ಕೆ ಚಲಾಯಿಸಿದನು. ಅವನು ಹೋಗುವುದನ್ನೇ ಕಾಯುತ್ತಿದ್ದರು ಇಬ್ಬರು. ಅವಳ ಮುಂದೆ ಸ್ಪ್ರೇ ಒಂದನ್ನು ಒಡೆದರು. ಅಷ್ಟೇ, ಕಣ್ಣುಗಳು ಕಪ್ಪಿಟ್ಟಂತೆ ಆಗಿ ಮುಂದೆ ನಿಂತಿದ್ದವನ ಭುಜದ ಮೇಲೆ ಒರಗಿದಳು ಸುಮ. ತನ್ನೆದೆಗೆ ಒರಗಿದ್ದವಳನ್ನು ಕಂಡ ಅವನ ಕಣ್ಣುಗಳಲ್ಲಿ ರೋಷದ ಬೆಂಕಿ ಜ್ವಾಲೆಯೇ ಉರಿಯುತ್ತಿತ್ತು. ಅವಳ ಹಿಂದಲೆಯನ್ನು ಹಿಡಿದು ಮುಖ ಮೇಲೆತ್ತಿದವನ ಮುಖದಲ್ಲಿ ವ್ಯಂಗ್ಯ ನಗು ಲಾಸ್ಯವಾಡುತ್ತಿತ್ತು. ಗೇಟ್ ಬಳಿ ನಿಂತಿದ್ದ ಸೆಕ್ಯೂರಿಟಿ ಗುಂಪು ಅಸಹಾಯಕರಾಗಿ ಈ ಹೀನ ಕೃತ್ಯವನ್ನು ನೋಡುತ್ತಿದ್ದರು. ಸುಮಾಳನ್ನು ಎಳೆದು ತಂದು ಹಾಸಿಗೆಯ ಕಡೆ ದಬ್ಬಿದ. ಅವನ ವರ್ತನೆಯನ್ನು ಕಂಡು ಹೆದರಿ ಹೋದಳು ಹುಡುಗಿ. ನಿಶ್ಚಿಂತೆಯಿಂದ ಹಾರಾಡುತ್ತಿದ್ದವಳ ಕಣ್ಣ ಮುಂದೆ ಹಂತಕನ ಹಾಗೆ ಬಂದು ನಿಂತಿದ್ದನು ಅರ್ಜುನ್. ಭಯಕ್ಕೆ ಅವಳ ಹಣೆಯಲ್ಲಿ ಬೆವರಿಳಿಯತೊಡಗಿತು. ನಾಲಿಗೆಯ ಪಸೆಯಾರಿ ಮಾತನಾಡಲು ಸಹ ಅಸಕ್ತಳಾಗಿದ್ದಳು ಅವಳು.
ನೋಡು, ನನ್ನಿಂದ ದೂರ ಇರು ವಿ ವಿವೇಕ್ ಸರ್. ಇದ್ದ ಬದ್ದ ಧೈರ್ಯವನ್ನೆಲ್ಲ ಒಗ್ಗೂಡಿಸಿ ದನಿ ಎತ್ತರಿಸಿದಳು. ಅವಳ ಮಾತುಗಳನ್ನು ಕೇಳಿ ವ್ಯಂಗ್ಯವಾಗಿ ನಕ್ಕನು ಅರ್ಜುನ್. ನನ್ನ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ ಅನ್ಸುತ್ತೆ. ಗೊತ್ತಿದ್ರೆ ನೀನು ಆ ವಿವೇಕ್ ಜೊತೆ ಸೇರೋ ಸಾಹಸ ಮಾಡ್ತಾ ಇರ್ಲಿಲ್ಲ. ನಿನ್ನನ್ನ ನಾನು ನನ್ನೆಡೆಗೆ ಸೆಳ್ಕೊಂಡಿದ್ದೆ ಆ ಪ್ರಣತಿಗೆ ಒಂದ್ ಗತಿ ಕಾಣಿಸ್ಬೇಕು ಅಂತ. ಆದ್ರೆ ಈಗ ನೀವೆಲ್ಲ ಒಂದಾಗಿ ನನ್ನನ್ನೇ ಜೈಲಿಗೆ ಕಳ್ಸೋ ಸಾಹಸ ಮಾಡ್ತೀರಾ? ಬದುಕೋಕೊಂದ್ ಚಾನ್ಸ್ ಕೊಟ್ಟಿದ್ದೆ, ಆದ್ರೆ ನೀವಿಬ್ರು ಅದನ್ನ ಕಳ್ಕೊಂಡ್ರಿ. ಅವಳ ಕೂದಲನ್ನು ಗಟ್ಟಿಯಾಗಿ ಹಿಡಿದ. ನೋವಿಗೆ ಕಿರುಚಿದಳು ಸುಮ್ಮ. ಛೀ, ಈಗೆಲ್ಲ ಮಾತಾಡೋಕ್ ನಾಚಿಕೆ ಆಗಲ್ವಾ ನಿನ್ಗೆ? ಇಷ್ಟು ಕೆಟ್ಟರೂ ಬುದ್ಧಿ ಬಂದಿಲ್ಲ ಅಲ್ವಾ? ಆವೇಶದಿಂದ ಉಸಿರು ಬಿಡದೆ ಬಿತ್ತರಿಸಿ ಬಿಟ್ಟಿದ್ದಳು ಅಷ್ಟು ಮಾತುಗಳನ್ನು. ಮರು ಯೋಚಿಸದೆ ರಪ್ಪೆಂದು ಅವಳ ಕೆನ್ನೆಗೆ ಬಾರಿಸಿದ್ದನು. ನೋವಿನಲ್ಲಿ ಕೆನ್ನೆ ಹಿಡಿದು ಹಾಸಿಗೆಯ ಮೇಲೆ ಬಿದ್ದುಕೊಂಡಳು. ಮತ್ತೆ ಅವಳ ರಟ್ಟೆ ಹಿಡಿದು ತನ್ನತ್ತ ಎಳೆದುಕೊಂಡವ, ಇಷ್ಟು ಹೆಚ್ಚಿಬಿಟ್ಟಿದೀಯಾ? ಆ ಪ್ರಣತಿಗೆ ಗತಿ ಕಾಣಿಸೋ ಮೊದಲು ನಿನಗೊಂದು ದಾರಿ ಮಾಡಬೇಕಿತ್ತು ನಾನು. ನಾನು ಸುಮ್ಮನೆ ಇದ್ದೆ ಅಂತ ನಿನ್ ಸೊಕ್ಕಿನ ರೆಕ್ಕೆಗಳು ಬಿಚ್ಕೊಂಡ್ ಬಿಟ್ಟಿವೆ ಅಲ್ವಾ? ನಿನ್ ಮೈನ ಇಡೀ ಇಡಿಯನ್ನು ಅನುಭವಿಸ್ದೋನ್ ನಾನು. ಈಗ ನೋಡು ನಾನು ಯಾರಂತ ತೋರಿಸ್ತೀನಿ ಎಂದವನು ಅವಳ ಕೈ ಬಿಟ್ಟು ಯಾರಿಗೋ ಕರೆ ಮಾಡಿದ್ದ. ಭಯಕ್ಕೆ ನಡುಗುತ್ತಿದ್ದವಳಿಗೆ ಅವನ ಏಟಿನ ತೀವ್ರತೆ ಜೋರಾಗಿಯೇ ಪರಿಣಾಮ ಬೀರಿತ್ತು. ಏದುಸಿರು ಬಿಡುತ್ತಾ ಅವನನ್ನೇ ದಿಟ್ಟಿಸತೊಡಗಿದಳು. ಹಲೋ, ನಾನು ಹೇಳ್ದಾಗ ಮಾಡ್ತಿದ್ದೀರಾ? ಅವನು ಕೇಳಿದಾಗ ಆ ಕಡೆಯಿಂದ ಬರುತ್ತಿದ್ದ ಮಾತುಗಳಿಗೆ ಅವನ ಮುಖದಲ್ಲಿ ವ್ಯಂಗ್ಯ ತೃಪ್ತಿ ಎದ್ದು ಕಾಣುತ್ತಿತ್ತು. ಅವಳಿಗೆ ಕ್ಷಣ ಕ್ಷಣವೂ ಭಯ ಹೆಚ್ಚಾಗತೊಡಗಿತ್ತು. ಇವನು ತಾನಂದುಕೊಂಡಕ್ಕಿಂತಲೂ ಅಪಾಯಕಾರಿ ಎಂದು ಅರಿವಾಗತೊಡಗಿತ್ತು. ಸರಿ, ನನಗೀಗಲೇ ಫೋಟೋ ಕಳಿಸು ಎಂದು ಕರೆ ತುಂಡರಿಸಿದ್ದ. ಮರು ನಿಮಿಷವೇ ಫೋಟೋವೊಂದು ರವಾನೆಯಾಗಿತ್ತು ಅವನಿಗೆ. ವ್ಯಂಗ್ಯವಾಗಿ ಫೋನನ್ನು ಅವಳೆದುರು ಹಿಡಿದ. ಅದನ್ನು ಕಂಡು ಬೆದರು ಹೋದಳು ಸುಮಾ. ಫೋಟೋದಲ್ಲಿರುವುದು ತನ್ನ ತಂಗಿ ಪುಟ್ಟ ರಂಜಿನಿ. ಅಪರಿಚಿತನೊಬ್ಬ ಅವಳೊಟ್ಟಿಗೆ ನಗುತ್ತಾ ಮಾತನಾಡುತ್ತಿದ್ದಾನೆ. ರಂಜು! ಕಿರುಚಿದಳು ಗಾಬರಿಯಲ್ಲಿ. ಕೂಲ್ ಕೂಲ್, ಸದ್ಯಕ್ಕೇನು ಮಾಡಿಲ್ಲ ನಿನ್ ರಂಜುಗೆ. ಆದ್ರೆ ನಾನೇನ್ ಮಾಡಬಲ್ಲೆ ಅಂತ ತಿಳ್ಸೋಕೆ ಇದೊಂದು ಸಣ್ಣ ಝಲಕ್ಕಷ್ಟೆ. ಒಂದೇ ಒಂದು ಫೋನ್ ಕಾಲ್ ಸಾಕು, ನಿನ್ ಮುದ್ದುನ್ ತಂಗಿ ನನ್ನ ಹಾಸಿಗೆಲಿ ನನ್ನ ಪಕ್ಕ ಇರ್ತಾಳೆ. ಅವನ ಮುಖದಲ್ಲಿ ಕ್ರೂರ ನಗುವಿತ್ತು. ಅವನ ಈ ನಡೆಗೆ ಅಸಹ್ಯ ಹುಟ್ಟಿತ್ತು ಸುಮಾಳಿಗೆ. ಅವಳ ಕಣ್ಣಿಂದ ನೀರು ತೊಟ್ಟಿಕ್ಕತೊಡಗಿತ್ತು. ಬಹುಶಃ ಸಾವು ಬಂದಿದ್ದರೂ ಅವಳು ಇಷ್ಟು ಎದೆಗುಂದುತ್ತಿರಲಿಲ್ಲವೇನೋ. ಕುಟುಂಬಕ್ಕಾಗಿ ಬದುಕುತ್ತಿದ್ದಳು. ಆದರೆ ಅರ್ಜುನ್ ವಕ್ರದೃಷ್ಟಿ ಅವಳ ಕುಟುಂಬದ ಮೇಲೂ ಬಿದ್ದಿತ್ತು.
ಪ್ಲೀಸ್ ನನ್ನ ತಂಗಿಗೇನೂ ಮಾಡಬೇಡ, ಅವಳಿನ್ನೂ ಚಿಕ್ಕ ಹುಡುಗಿ, ಅಳುತ್ತಾ ಕೈ ಮುಗಿದು ಬೇಡಿಕೊಂಡಳು ಸುಮ್ಮ. ಅವನಿಗೂ ಅದೇ ಬೇಕಿತ್ತು. ಓಕೆ, ಬಿಟ್ಬಿಡ್ತೀನಿ, ಆದರೆ ನನ್ನ ಕೆಲಸ ಮುಗಿದ್ಮೇಲೆ. ನನ್ನನ್ನು ಜೈಲಲ್ಲಿ ಕೊಳೆಯೋ ಹಾಗೆ ಮಾಡಿದ ಆ ಪ್ರಣತಿ ನನ್ನ ಬಳಿ ಬರಬೇಕು. ಅವಳು ಬರೋ ಹಾಗೆ ನೀನು ಮಾಡಬೇಕು. ಹಾಗೆ ಮಾಡಿದ್ರೆ ನನ್ನ ಕಣ್ಣಿಗೆ ಬಿದ್ದು ಕೂಡ ನನ್ನ ಕೈಯಿಂದ ಬಚಾವಾಗೋ ಮೊದಲು ಹೆಣ್ಣು ನಿನ್ನ ತಂಗಿ ಆಗ್ತಾಳೆ. How lucky she is ಅಲ್ವಾ? ಇಲ್ಲ ಅಂದರೆ. ಅವನ ಕಣ್ಣಲ್ಲಿದ್ದ ವ್ಯಂಗ್ಯ ಅವಳ ಆತ್ಮವನ್ನು ಇರಿದಿತ್ತು. ನಿನ್ನ ನಂಬಿ ನಾನು ಅವಳನ್ನ ಕಳ್ಕೊಂಡಿದ್ದೀನಿ. ಈಗ ಅವಳು ನನ್ನ ಲೈಫಲ್ಲಿ ಇಲ್ಲ. ಇದ್ದಿದ್ರು ನಿನ್ನಂಥ ಪಶು ಹತ್ರ ಅವಳು ಬರೋಕ್ ಬಿಡಲ್ಲ ನಾನು, ಕಣ್ಣೊರೆಸಿಕೊಂಡು ಹೇಳಿದಳು. ಎಷ್ಟೇ ಸೊಕ್ಕು ನಿನಗೆ, ನಿನ್ ತಂಗಿಗಿಂತ ಆ ಪ್ರಣತಿನೇ ಹೆಚ್ಚಾದ್ಲಾ ನಿನಗೆ? ಇನ್ನೊಮ್ಮೆ ಅವಳ ಕೂದಲನ್ನು ಗಟ್ಟಿಯಾಗಿ ಹಿಡಿದಿದ್ದ. ನೋವಿಗೆ ಮುಖ ಕಿವುಚಿದಳು. ನಾನೀಗ ನಂಬಿರೋದು ಆ ದೇವ್ರನ್ನ. ನಿನ್ನಂಥ ರಾಕ್ಷಸರನ್ನ ಮಟ್ಟ ಹಾಕೋಕೆ ಅವನು ಯಾರನ್ನಾದ್ರೂ ಕಳಿಸೇ ಕಳಿಸ್ತಾನೆ ಎಂದಳು. ಹೋ, ಅಷ್ಟು ನಂಬಿಕೆ ನಾನು ನಿನ್ನ ದೇವ್ರ ಮೇಲೆ? ಓಕೆ, ಟ್ರೈಲರ್ ಅಷ್ಟೇ ತೋರಿಸಿದ್ದೆ, ಪೂರ್ತಿ ಸಿನಿಮಾ ನಿನ್ನ ಕಣ್ಮುಂದೆನೆ ಬಿಡುಗಡೆ ಆಗುತ್ತೆ. ಅವನ ಬೆಂಕಿಯ ನೋಟ ಕಂಡು ಅವಳ ಕಣ್ಣಲ್ಲಿ ನೀರರಿಯಿತು. ಕೆಫೆಯೊಂದರಲ್ಲಿ ಕಾಫಿ ಕುಡಿಯುತ್ತಿದ್ದ ಗೌತಮ್ ಪ್ರಣತಿಯ ಬಳಿ ಏನು ಮಾತನಾಡಬೇಕೆಂದೇ ಮರೆತಂತೆ ಆಗಿದ್ದನು. ಇಡೀ ಜೀವನದಲ್ಲೇ ಕನಸಾಗೆ ಉಳಿದು ಬಿಡುವುದೆಂಬ ಭಯದಲ್ಲಿ ಇದ್ದವನ ಕಣ್ಣ ಮುಂದೆ ಕುಳಿತಿದ್ದಳು ಅವನ ಮುದ್ದಿನ ಮಡದಿ. ಗೌತಮ್, ಫೈವ್ ಮಿನಿಟ್ಸ್ ಬರ್ತೀನಿ ಎಂದು ಎದ್ದು ನಡೆದವಳ ಮುಂದೆ ಬಂದ ವ್ಯಕ್ತಿಯೊಬ್ಬ ಪ್ರಣತಿಯನ್ನು ಬೇಕು ಅಂತಲೇ ತಾಕಿ ಮುಂದೆ ಹೋದ. ಗೌತಮ್ ನೋಡದೆ ಹೋಗಿದ್ದರೆ ಅದೇನು ಅಂತ ದೊಡ್ಡ ವಿಷಯ ಆಗುತ್ತಿರಲಿಲ್ಲವೇನೋ. ಆದರೆ ಆ ದೃಶ್ಯ ಸ್ಪಷ್ಟವಾಗಿ ಗೌತಮ್ ಕಣ್ಣಿಗೆ ಬಿದ್ದಿತ್ತು. ಅವನ ಕೈ ಮುಷ್ಟಿ ಬಿಗಿಯಾಗಿ ಮುಖದ ನರಗಳು ದಟ್ಟವಾದವು ಕ್ಷಣ ಮಾತ್ರದಲ್ಲೇ. ತಡ ಮಾಡದೆ ಹೋಗಿ ಆ ವ್ಯಕ್ತಿಯ ಭುಜದ ಮೇಲೆ ಕೈಯಿಟ್ಟ. ಹೇಳಿ ಮಿಸ್ಟರ್. ಅವನ ಮುಖದಲ್ಲಿನ್ನೂ ಪ್ರಣತಿಯಂಥ ಸುಂದರ ಹುಡುಗಿಯನ್ನು ತಾಕಿದ ವಿಕೃತ ತೃಪ್ತಿಯಿತ್ತು. ಗೌತಮ್ ಏನು ಮಾತನಾಡಲಿಲ್ಲ. ಪ್ರಣತಿಗೆ ಒಂದು ಕ್ಷಣ ಭಯವಾಯಿತು. Say sorry to her. Gautam ಮುಖ ಗಡುಸಾಗಿತ್ತು. ಹೋ, ನೀನೇನು ಅವಳ ಗಂಡನಾ? ಇಷ್ಟೊಳ್ಳೆ ಹಕ್ಕಿ ಒಬ್ಬಂಟಿಯಾಗಿದೆ ಅಂದ್ರೆ ಕಾಲಿಡ್ಕೊಂಡು ಬಂದ್ಬಿಡ್ತೀರಾ ಅಲ್ವಾ? ಹೇಗೂ ಮಜಾ ಮಾಡೋಕ್ ತಾನೇ ಬಂದಿದ್ಯಾ? ನಾನು ಸ್ವಲ್ಪ ಮೈ ಮುಟ್ಟಿ ಆಸೆ ತೀರಿಸ್ಕೊಂಡೆ ಬಿಡು.
ಅಷ್ಟೇ. ಮುಂದಿನ ಕ್ಷಣ ಅವನ ದವಡೆ ಅಪ್ಪಚ್ಚಿಯಾಗಿತ್ತು. ಜೋರಾಗಿ ಚೀರಿ ತನ್ನ ಬಾಯಿಂದ ಬರುವ ರಕ್ತ ನೋಡಿ ಭಯ ಬಿದ್ದ ಅವನು. ಅಷ್ಟರಲ್ಲಿ ಗೌತಮ್ ಇನ್ನೊಂದು ಗುದ್ದು ಗುದ್ದಿದ್ದ. ಅವಳು ನನ್ನ ಹೆಂಡ್ತಿ ಕಣೋ, ನೀನ್ ಅವಳನ್ನ ಕೆಟ್ಟ ಯೋಚನೆಯಿಂದ ಅವಳನ್ನ ಮುಟ್ಟಿದ್ರೆ ಸುಮ್ಮನೆ ಇದ್ಬಿಡ್ತೀನಿ ಅನ್ಕೊಂಡ. ಮರ್ಯಾದೆಯಿಂದ ಅವಳತ್ರ ಸಾರಿ ಕೇಳು. ಪ್ರಣತಿ ಗೌತಮ್ ಕೋಪ ನೋಡಿ ದಂಗಾದಳು. ಅವನಾಡಿದ ಮಾತುಗಳು ನೇರವಾಗಿ ಅವಳ ಹೃದಯದಾಳವನ್ನು ಹೊಕ್ಕಿದ್ದವು. ಗಂಡ ಅಂತೀಯಾ, ಅವಳು ಕುತ್ತಿಗೆಲ್ ನೋಡಿದ್ರೆ ತಾಳಿ ಎಲ್ಲಿದೆ, ಕಾಲಲ್ಲಿ ಕಾಲುಂಗ್ರ ಎಲ್ಲಿದೆ? ಸುಮ್ ಸುಮ್ಮನೆ ಹೆಂಡ್ತಿ ಅಂದ್ಬಿಟ್ರೆ ಇಲ್ಯಾರು ನಂಬಲ್ಲಮ್ಮ, ನೀನ್ ಕೂಡ ನನ್ ಹಾಗೆ. ಆ ನೋವಿನಲ್ಲೂ ತನ್ನ ದಿಮಾಕು ಬಿಡದವನಿಗೆ ಮತ್ತೊಂದು ಗುದ್ದು ಕೊಟ್ಟ. ತಾಳಿ ಕಾಲುಂಗ್ರ ಇದ್ರೆ ಅಷ್ಟೇ ಅವಳನ್ನ ಕೆಣಕಬಾರ್ದು ಅಂತನಾ? ಅವಳು ನನ್ನ ಹೆಂಡ್ತಿ, ನಾನ್ ತಾಳಿ ಕಟ್ಟಿರೋ ಹೆಂಡ್ತಿ, ಅದನ್ನ ನಿನ್ ಮುಂದೆ ಪ್ರೂವ್ ಮಾಡ್ಬೇಕಾ? ನೋಡಿಲ್ಲಿ ಎಂದು ಅವನ ಮುಂದೆ ತನ್ನ ಮೊಬೈಲ್ ಹಿಡಿದನು. ನಗುತ್ತಾ ಅವನ ಕೈಯಲ್ಲಿದ್ದ ತಾಳಿಗೆ ಕೊರಳೊಡ್ಡುತ್ತಿದ್ದ ಫೋಟೋ ಅವನ ಡಿಸ್ಪ್ಲೇ ಮೇಲೆ ರಾರಾಜಿಸುತ್ತಿತ್ತು. ನಿನ್ನಂಥ ಸಣ್ಣ ಮನಸ್ಥಿತಿ ಇರೋ ಜನಗಳಿರೋ ತನಕ ಹೆಣ್ಣಿಗೆ ಸ್ವಾತಂತ್ರ್ಯ ಇದ್ರೂ ಸಹ ಅವಳು ಬಂದಿ. ಟೈಮ್ ವೇಸ್ಟ್ ಮಾಡೋದು ನನಗಿಷ್ಟ ಇಲ್ಲ. ಈಗೇನ್ ಸಾರಿ ಕೇಳ್ತೀಯೋ ಇಲ್ವೋ? ಇನ್ನೊಂದು ಗುದ್ದು ಬೀಳುವ ಹೊತ್ತಿಗೆ ಆ ವ್ಯಕ್ತಿ ಪ್ರಣತಿಯತ್ತ ತಿರುಗಿ ಸಾರಿ ಸಿಸ್ಟರ್ ಎಂದು ಮುಖ ಕಿವುಚಿದಾಗ ಅವಳಿಗಾದ ಆನಂದ ಅಷ್ಟಿಷ್ಟಲ್ಲ. ಈ ಬಾರಿ ಗೌರವ ಬೆರೆತ ತನ್ಮಯತೆಯಿಂದ ಗೌತಮ್ ಕಡೆ ನೋಡಿದಳು. ಹೆಣ್ಣನ್ ತಾಕೋದ್ರಲ್ಲಲ್ವೋ ನಿಜವಾದ ಗಂಡಸ್ತನ ಇರೋದು, ಅವಳಿಗೆ ಯಾವ ಆಪತ್ತು ಬಾರದಂತೆ ಕಾಯೋದ್ರಲ್ಲಿ ಇರೋದು. ತಾಳಿ ಕಟ್ಟಿದ್ರೆ ಮಾತ್ರ ಹೆಣ್ಣನ್ನ ಕಾಯ್ಬೇಕಂತ ಅಲ್ಲ, ಒಬ್ಬ ಅಣ್ಣನಾಗಿ ಕೂಡ ಅವಳಿಗೆ ಯಾವ ಆಪತ್ತು ಬಾರದಂತೆ ಕಾಯೋದ್ರಲ್ಲಿ ಇರೋದು. ಸಾಧ್ಯ ಆದ್ರೆ ಈ ಜನ್ಮದಲ್ಲಿ ಆ ನಿಜವಾದ ಗಂಡಸಾಗೋಕೆ ಪ್ರಯತ್ನ ಪಡು. ಅವನನ್ನು ದೂರಕ್ಕೆ ತಳ್ಳಿ ಬಂದು ಪ್ರಣತಿಯನ್ನು ತನ್ನ ತೋಳಲ್ಲಿ ಬಳಸಿ ನಿಂತನು. ಸುತ್ತಿದ್ದ ಜನರೆಲ್ಲ ಬಂದು ನಿಂತಾಗ ಆ ವ್ಯಕ್ತಿಗೆ ಮುಜುಗರವಾಗಿ ಅಲ್ಲಿಂದ ಮುಖ ಮುಚ್ಚಿಕೊಂಡು ಬಿರಬಿರನೆ ನಡೆದು ಹೊರಟು ಹೋದನು. ಗೌತಮ್, ಹೋಗೋಣ. ಸುತ್ತುವರಿದು ನಿಂತಿದ್ದ ಜನರನ್ನು ಕಂಡು ಅವನ ಎದೆಯಲ್ಲಿ ಮುಖ ಒದಗಿಸಿದವಳು ಅವನಿಗೆ ಮಾತ್ರ ಕೇಳುವಂತೆ ಪಿಸುಗುಟ್ಟಿದ್ದಳು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.